ಕಷ್ಟ ಇತ್ತು. ನಾವು ಬಂದು ಬಂದು ಅರ್ಬಿದ್ದು ನಮಗೆ ಅನುಕೂಲ.
ಶರನ್ನವರಾತ್ರಿ ವಿಶೇಷ ರತ್ನಧಾರಣೆ ಏನಿದು?
ಆ ಶರನ್ನವರಾತ್ರಿ ಮಹೋತ್ಸವವನ್ನ ಗಂಡು ದೇವರಾಗ್ಲಿ ಹೆಣ್ಣು ದೇವರಾಗ್ಲಿ ಉತ್ಸವ ಮಾಡಬೇಕು.
5 ನಂದ ತುಪ್ಪ ದೀಪ ಹಚ್ಚಿದರೆ ನಿಮ್ಮ ಇಷ್ಟಾರ್ಥ ಇಲ್ಲಿ ಈಡೇರುತ್ತೆ.
ಒಂದು 5 ಜ್ಯೋತಿಯನ್ನ ನಂದಾದೀಪದಲ್ಲಿ ನಂದಿಸಿದ್ದೇ ಆದಲ್ಲಿ ನಮ್ಮ ಇಷ್ಟಾರ್ಥ ಸಿದ್ಧಿ ಆಗ್ತದೆ. ಇದೇ ಮಜ್ಜನ ಬಾವಿಯಿಂದ ಶ್ರದ್ಧಾ ಭಕ್ತಿಯಿಂದ ನಾವು ಗಂಗಾಜಲವನ್ನ ತೆಗೆದುಕೊಂಡೋಗಿ
ಅಮ್ಮ ಓ ಮುತ್ಯಾಲಮ್ಮ, ಅಮ್ಮ ಓ ಮುನಿಯಮ್ಮ, ಅಮ್ಮ ಓ ಮುಲ್ಕಟ್ಟಮ್ಮ ಬಾಮ್ಮ.
ಚೌಡಿಕಟ್ಟೆ ಚೌಡೇಶ್ವರಿ ಶರನ್ನವರಾತ್ರಿ ಮುಗಿಯುವಷ್ಟರಲ್ಲಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುವುದು.
ಒಂದೊಂದು ಅವಳ ಪುಷ್ಪರಾಗ ಅನ್ನುವಂತ ಮಾಣಿಕ್ಯ ಮರಕತ ಅನ್ನುವಂತ 9 ರತ್ನಗಳನ್ನ ಒಂದೊಂದು ದಿವಸ ಅಮ್ಮನವರಿಗೆ ಧರಿಸಿ ಪೂಜೆಯನ್ನ ಮಾಡ್ತಾರೆ.
ನವರಾತ್ರಿ ದೇವಿಯ 9 ಅವತಾರ ವಿಶೇಷ ಕಾರ್ಯಕ್ರಮ ನಿಮಗಾಗಿ.
ಅಥವಾ ಬಡವರು ಅಂತ ನೋಡದೆ ಹಿಂದಕ್ಕೆ ಜಗ್ಗೋದು, ಶ್ರೀಮಂತರು ಅಂತ ಕೊಡೋದು ಅದಲ್ಲ. ಯಾರಿಗೆ ಸಂಕಲ್ಪ ಇರುತ್ತೋ, ಯಾರ ಮಹಾಮಾತೆಯ ಪ್ರೀತಿ ಇರುತ್ತೋ ಅವರ ಕೈಗೆ ಆ ಸೇರ್ಬಿಟ್ಟು ನಾವು ಹೂವಿನಲ್ಲಿ ಬೆರೆಸ್ಬಿಡ್ತೇವೆ. ಯಾರ ಹೂವಿನಲ್ಲಿ ಹೊರಟೋಗುತ್ತೋ ಗೊತ್ತಿಲ್ಲ.
ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ,
ಬರ್ಬೇಕು ಅಂತ ಕ್ಷೇತ್ರಕ್ಕೆ ಅನ್ಕೊಂಡಿರ್ತಾರೆ.
ಹೌದು,
ಅವರು ಏನಾದ್ರೂ ಪೂಜೆಗೆ ಏನಾದ್ರು ಐಟಮ್ ತರ್ಬೇಕಾ, ಇಲ್ಲ ಅಂತಂದ್ರೆ ಹಾಗೆ ಬರ್ಬೋದಾ?
ಅಮ್ಮನವರ ಸನ್ನಿಧಾನಕ್ಕೆ ಬರಬೇಕಾದ್ರೆ ಫಸ್ಟ್ ಮಡಿಯಿಂದ ಬರಬೇಕು.
ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ.
ನಮ್ಮ ಹಿಂದೂ ಸಂಪ್ರದಾಯ ತರ ಬರ್ಬೇಕಾ?
ಸಂಪ್ರದಾಯ ಪ್ರಕಾರ ಹಾಕೊಂಡು ಬರಬೇಕು. ಬರ್ಬೇಕಾದ್ರೆ ತುಪ್ಪವನ್ನ ಕಡ್ಡಾಯ, ತುಪ್ಪದ ದೀಪ ಬಿಟ್ಟರೆ ಬೇರೆ ದೀಪವನ್ನು ಹಚ್ಚುವಾಗಿ ದೇವಿ ಒಪ್ಪಿಗೆ ಇದ್ರೆ ನೀಡುವಂತ ಕೆಲಸ. ನೀವು ಧರಿಸುವುದು ಒಂದು ರತ್ನ, 100 ಜನ ಬರ್ತಾರೆ, 1000 ಜನ ಬರ್ತಾರೆ, ಯಾರಿಗೂ ಕೊಡ್ತೀವಿ? ಅದು ಅದೃಷ್ಟದ ವಿಚಾರ.
ಜ್ಞಾನದ ಹೂಮಾಲೆ ಧರಿಸೋ ವಿಶ್ವರೂಪಿಣಿ, ಸಂಪತ್ತು ಸಕಲವನು ಧಾರೆ ಎರೆಯೋ ಮಾನಿ.
V1 ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ಶರನ್ನವರಾತ್ರಿ ವಿಶೇಷ ಪೂಜೆ ರತ್ನಧಾರಣೆ ನಿಮಗಾಗಿ ಶ್ರೀ ಚೌಡಿಕಟ್ಟೆ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷ ರತ್ನಧಾರಣೆ ಮಾಡುತ್ತಿದ್ದಾರೆ. 22/9/2025ನೇ ತಾರೀಕು ಸೋಮವಾರ ಮೊದಲನೇ ಅಲಂಕಾರ ದಿನದಂದು ಮುತ್ತು ವಿತರಣೆ, ಎರಡನೇ ದಿನ ಮಂಗಳವಾರ ದಿನದಿಂದ ಕೆಂಪು ಹವಳ ವಿತರಣೆ, ಮೂರನೇ ದಿನ ಬುಧವಾರ ಪಂಚರತ್ನ ವಿತರಣೆ, 4 ದಿನ ಗುರುವಾರ ಪುಷ್ಪರಾಗರತ್ನ ವಿತರಣೆ, ಐದನೇ ದಿನ ಶುಕ್ರವಾರ ವಜ್ರರತ್ನ ವಿತರಣೆ, ಆರನೇ ದಿನ ಶನಿವಾರ ನೀಲಮಣಿ ರತ್ನ ವಿತರಣೆ, ಏಳನೇ ದಿನ ಭಾನುವಾರ ಮಾಣಿಕ್ಯ ರತ್ನ ವಿತರಣೆ, ಎಂಟನೇ ದಿನ ಸೋಮವಾರ ವೈಡೂರ್ಯ ರತ್ನ ವಿತರಣೆ, ಒಂಬತ್ತನೇ ದಿನ ಮಂಗಳವಾರ ಗೋಬಾಧಿತ ರತ್ನ ವಿತರಣೆ. ಇನ್ನು 2/9/2025, ಇನ್ನು 2/10 ಗುರುವಾರ ದಿನದಂದು ವಿಜಯದಶಮಿ ಉತ್ಸವವಿರುತ್ತದೆ. ನಿಮ್ಮ ಸಂಕಲ್ಪ ಇಲ್ಲಿ ಬಂದರೆ 9 ದಿನ ಸಿದ್ಧಿಯಾಗುತ್ತದೆ. ಯಾರಿಗೆ ದೋಷ, ಯಾರಿಗೆ ಸಮಸ್ಯೆ ಇರುತ್ತದೋ ಅವರೆಲ್ಲರೂ 9 ದಿನ ಈ ತಾಯಿಗೆ ಮುಡುಪಾಗಿದ್ದರೆ ಉತ್ತರ ಆದಷ್ಟು ಬೇಗ ಸಿಗುತ್ತದೆ. ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಹಾಗೂ ಕ್ಷೇತ್ರಕ್ಕೆ ಆಗಮಿಸಿ ಚೌಡಿಕಟ್ಟಿ ಚೌಡೇಶ್ವರಿ ಅಮ್ಮನವರ ಶರನ್ನವರಾತ್ರಿ ವಿಶೇಷ ಆಶೀರ್ವಾದ ನೀವು ಪಡೆಯುತ್ತೀರಾ. ಇಲ್ಲಿ ಕಾಣುತ್ತಿರುವ ಸ್ಥಳಕ್ಕೆ ನೇರವಾಗಿ ಭೇಟಿ ಕೊಡಿ. ವಿಶೇಷ ಕಾರ್ಯಕ್ರಮ ಇರೋದ್ರಿಂದ ಗುರುಗಳು ನಿಮ್ಮ ಫೋನ್ಗೆ ಸಿಗೋದಿಲ್ಲ. ಆದ ಕಾರಣ ಇಲ್ಲಿನ ಸ್ಥಳಕ್ಕೆ ನೇರವಾಗಿ ಭೇಟಿ ನೀಡಿ.
ನಮಸ್ತೆ ವೀಕ್ಷಕರೇ, V1 ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ, ನಾವು ಈಗಾಗಲೇ ಶ್ರೀ ಚೌಡಿಕಟ್ಟೆ ಚೌಡಮ್ಮನ ಬಗ್ಗೆ ನಾವು ತಿಳಿಸಿದ್ದೇವೆ. ಇವತ್ತು ಮುಖ್ಯವಾಗಿ ನವರಾತ್ರಿಗೆ ಪೂಜೆ ಯಾವ ತರ ಮಾಡ್ಬೇಕು ಮತ್ತೆ ಇಲ್ಲಿ ಮುಖ್ಯವಾಗಿ ಕ್ಷೇತ್ರದಲ್ಲಿ ಯಾವ ತರ ಪೂಜೆ ಪದ್ಧತಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ತೀವಿ. ಮೊದಲನೇದಾಗಿ ಗುರುಗಳೇ, ನಮ್ಮ ಕಾರ್ಯಕ್ರಮ ಸ್ವಾಗತ.
ನಮಸ್ಕಾರ.
ನವರಾತ್ರಿಗೆ ಒಂದಷ್ಟು ವಿಶೇಷವಾಗಿ ಪೂಜೆ ಇದೆ ಅಂತ ಕೇಳ್ಪಟ್ಟೆ.
ಹೌದು.
ಯಾವ ತರ ಪೂಜೆ ಸಲ್ಲಿಸ್ತಾ ಇದ್ದೀರಾ ಅಮ್ಮನವ್ರಿಗೆ?
ನಾವು ಶರನ್ನವರಾತ್ರಿ ಮಹಾಮಹೋತ್ಸವನ್ನ ಪ್ರತಿ ವರ್ಷ ಆ ಕಾಲದಿಂದ ಮಾಡ್ಕೊಂತ ಬಂದಿದ್ದೇವೆ. ಶರನ್ನವರಾತ್ರಿ ಅಂದ್ರೆ ಅರ್ಥ ಆಗ್ತದೆ ನವರಾತ್ರಿ 9 ದಿವಸದ ಆರಾಧನೆ ಮತ್ತೆ 10ನೇ ದಿವಸ ಮಹಾಮಾತೆಯ ವಿಜೃಂಭಣೆಯ ವಿಜಯ ಮಹೋತ್ಸವನ ವಿಜಯದಶಮಿ ಅಥವಾ ಆಯುಧ ಪೂಜೆಯ ನಂತರದ ದಿವಸದ ವಿಜಯ ಮಹೋತ್ಸವ ಎಂದು ನಾವು ಕರೀತೇವೆ. ಅದು ಮೂಲತಃ ಮೈಸೂರು ಅನ್ನುವ ವಿಚಾರದಿಂದ ಬಂದದ್ದು. ಈಗೆಲ್ಲವೂ ನಾವು ನೋಡಿಕೊಂಡಂತೆ MLA MPಗಳಿದ್ದಾರೆ. ಆಗೆಲ್ಲ ಮಹಾರಾಜರಿದ್ದಂತ ಕಾಲ, ರಾಜರ ಆಳ್ವಿಕೆಯಲ್ಲಿದ್ದಂತಹ ಸಮಯದಿಂದಲೂ ಶರನ್ನವರಾತ್ರಿ ಉತ್ಸವವನ್ನ ಮಾಡ್ಕೊಳ್ತಾ ಬಂದಿದ್ದೇವೆ.
ಖಂಡಿತ.
ಶರನ್ನವರಾತ್ರಿ ಉತ್ಸವವನ್ನ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರಿ ಅಮ್ಮನವರಿಗೆ 9 ದಿವಸದ ಆರಾಧನೆ ಹೇಗ್ ನಡೆಯುತ್ತೆ, ಅಲಂಕಾರ ಪೂಜೆ ಅನುಷ್ಠಾನ ಹೇಗ್ ನಡೆಯುತ್ತೆ, ಅದೇ ಪೂಜೆಯನ್ನ ಪ್ರತಿ ಹೆಣ್ಣು ದೇವರಿಗೆ ಗಂಡು ದೇವರಿಗೆ ಮಾಡಬೇಕು ಅನ್ನೋದು ವಿಚಾರ. ಅಲಂಕಾರ ಮಾಡದೇ ಇದ್ರೂ ಸಮೇತ ಎಲ್ಲ ದೇವರನ್ನ ಶುದ್ಧವಾದಂತಹ ಒಂದು ಅಮ್ಮನವರ ಜಲದಿ, ಈಗ ನೀವೇನ್ ನೋಡ್ತಾ ಇದ್ದೀರಿ ಅಮ್ಮನವರ ಇದು ಜಲದಿ ದೊಣೆ ಅಥವಾ ಜಲದಿ ಬಾವಿ ಅಂತ ಕೂಗ್ತೇವೆ. ಈ ಸನ್ನಿಧಾನಕ್ಕೆ ಬಂದು ಭಕ್ತ್ಯೋಪಚಾರವಾಗಿ ಎಲ್ಲರೂ ಬಂದು ಪ್ರಾರ್ಥನೆ ಮಾಡ್ಕೊಳ್ಳೋ. ಶರನ್ನವರಾತ್ರಿ ಮಹೋತ್ಸವವನ್ನ ಗಂಡು ದೇವರಾಗ್ಲಿ ಹೆಣ್ಣು ದೇವರಾಗ್ಲಿ ಉತ್ಸವ ಮಾಡಬೇಕು ಅಥವಾ ಪಟ್ಟಕ್ಕೆ ಕೂರಿಸ್ಬೇಕು ಅಂತ ನವಧಾನ್ಯವನ್ನ ಮೊಳಕೆ ಬಿಟ್ಟು ಹುತ್ತದ ಮಣ್ಣನ್ನ ತಂದು ಮೊಳಕೆ ಬಿಡಬೇಕು, ಮತ್ತೆ ಮಂಡಲವನ್ನ ರಚಿಸಿ ನಂದಾ ದೀಪವನ್ನ ಹಚ್ಚಿಸಿ ಪಟ್ಟಕ್ಕೆ ಕೂರಿಸ್ಬೇಕು ಅನ್ನೋದು ಅಷ್ಟು ಕೆಲವೊಂದಷ್ಟು ಜನರಿಗೆ ಗೊತ್ತಿದೆ. ಅದು ಗ್ರಾಮ ದೇವತೆ ಆಗ್ಲಿ, ಗ್ರಾಮದಲ್ಲಿರುವ ಯಾವ ಉತ್ಸವ ಮೂರ್ತಿ ಆಗ್ಲಿ ಮಾಡಬೇಕು. ನೆಲೆ ಅಮ್ಮನವರ ಅಂದ್ರೆ ಯಾವುದು ಪ್ರತಿಷ್ಠಾಪಿತವಾಗಿರುವಂತಹ ಸ್ಥಿರ ಬಿಂಬ ಇರುತ್ತೆ, ಆ ಸ್ಥಿರ ಬಿಂಬಕ್ಕೆ ಅಭಿಷೇಕ, ನಿತ್ಯ ಆರಾಧನೆ, ಪೂಜೆ ಪುರಸ್ಕಾರವನ್ನ, ಅಷ್ಟೋತ್ತರ ಪೂಜೆಯನ್ನ, ರಾಜೋಪಚಾರ, ಷೋಡಶೋಪಚಾರವನ್ನ ಮಾಡುವ ರೂಪದಲ್ಲಿ ಪೂಜೆಯನ್ನ ಮಾಡಬೇಕು. ಆದ್ರೆ ಚೌಡಿಕಟ್ಟೆಯಲ್ಲಿ ಅಂತಹದೇ ಪೂಜೆಗೆ ನಿತ್ಯ ಬೆಳಗ್ಗೆ ಇದೇ ಮಜ್ಜನ ಬಾವಿಯಿಂದ ಶ್ರದ್ಧಾ ಭಕ್ತಿಯಿಂದ ನಾವು ಗಂಗಾಜಲವನ್ನು ತೆಗೆದುಕೊಂಡೋಗಿ ಅಮ್ಮನವ್ರನ್ನ ತೊಳೆದು ಶುದ್ಧ ಮಾಡಿ ಅಭಿಷೇಕ, ಪಂಚಾಮೃತ ಅಭಿಷೇಕ ಒಂದು ದಿವಸ, ಒಂದು ದಿವಸ ರುದ್ರಾಭಿಷೇಕವನ್ನ ಮಾಡುವ ರೂಪದಲ್ಲಿ ಪೂಜೆಯನ್ನ ಮಾಡ್ತೇವೆ. ಅಭಿಷೇಕಗಳ ನಂತರದಲ್ಲಿ ಅವತ್ತಿನ ಸಂಜೆ 7 ಗಂಟೆಗೆ, ನೀವು ಮೊದಲೇ ಹೇಳಿದ್ದೀನಿ, ಅಮ್ಮನವರಿಗೆ ಬೆಳಕಿನ ಪೂಜೆ ಆಗೋದಿಲ್ಲ. ಈ ಸನ್ನಿಧಾನದಲ್ಲಿ ಅಮ್ಮನವರಿಗೆ ಬೆಳಕಿನ ಪೂಜೆ ಆಗೋದಿಲ್ಲ. ಸಂಜೆ 7 ಗಂಟೆಯಿಂದ 9:30 ತನಕ ನಿತ್ಯ ಶರನ್ನವರಾತ್ರಿ ಆರಾಧನೆ ಮಹಾಮಹೋತ್ಸವ ನಡೆಯುತ್ತೆ. ಅವತ್ತಿನ ವಿಶೇಷ ಅಲಂಕಾರ, ಅವತ್ತಿನ ಪಾರಾಯಣ, ಅವತ್ತಿನ ಪೂಜೆಯ ವಿಶೇಷ ಏನಂದ್ರೆ, ನವರಾತ್ರಿ ದಿವಸ 9 ದೇವತೆ ಆರಾಧನೆಗೆ 9 ನವಗ್ರಹಕ್ಕೆ ಸಂಬಂಧಪಟ್ಟಂತಹ ಒಂದೊಂದು ಅವಳ, ಪುಷ್ಪರಾಗ ಅನ್ನುವಂಥ, ಮಾಣಿಕ್ಯ, ಮರಕತ ಅನ್ನುವಂಥ 9 ರತ್ನಗಳನ್ನ ಒಂದೊಂದು ದಿವಸ ಅಮ್ಮನವರಿಗೆ ಧರಿಸಿ ಪೂಜೆಯನ್ನ ಮಾಡ್ತೇವೆ. ಆಗ ಅದನ್ನ ಧರಿಸಿ ಪೂಜೆ ಮಾಡೋದನ್ನ ದರ್ಶನ ಮಾಡಿದ್ರೆ, ಆಗ ಬಂದು ಸಂಕಲ್ಪ ಮಾಡಿಸಿ ಲಲಿತಾ ಪಾರಾಯಣ ಮಾಡಿದ ಪ್ರಸಾದವನ್ನ ತೆಗೆದುಕೊಂಡ್ರೆ, ಆ ತುಪ್ಪದ ದೀಪ 5 ಜ್ಯೋತಿಯನ್ನ ಒಂದೇ ದೀಪದಲ್ಲಿ 5 ದೀಪಗಳನ್ನ ಹಚ್ಚಿದೆ, ಅಂದ್ರೆ 5 ಜ್ಯೋತಿಯನ್ನ ನಂದಾದೀಪದಲ್ಲಿ ನಂದಿಸಿದ್ದೇ ಆದಲ್ಲಿ ನಮ್ಮ ಇಷ್ಟಾರ್ಥ ಸಿದ್ಧಿ ಆಗ್ತದೆ ಎನ್ನುವುದು ವಿಚಾರ. ಇಲ್ಲಿ ನಾವು ಲಲಿತಾ ಸಹಸ್ರನಾಮ ಸಮೇತ ಷೋಡಶ ಉಪಚಾರ ಯಾವ ಪ್ರತಿ ದಿವಸ ಒಂದೊಂದು ಅಲಂಕಾರದಲ್ಲಿ ಒಂದೊಂದು ದೇವಿಗೆ ಒಂದು ಮಾಣಿಕ್ಯ, ಮರಕತ ಅಂತ 9 ರತ್ನನು 9 ದಿವಸ ಧರಿಸ್ತೇವೆ. ಒಂದು ದಿವಸ ಧರಿಸಿದ್ದನ್ನ ಮತ್ತೊಂದು ದಿವಸ ಧರಿಸೋದಿಲ್ಲ. ಒಂದೊಂದು ರತ್ನಕ್ಕೂ ಒಂದೊಂದು ವಿಶೇಷವಾದ ವರ್ಚಸ್ಸು ಇರ್ತದೆ. ಅನಾರೋಗ್ಯ ಇರುತ್ತೆ. ಅವತ್ತಿನ ದಿವಸ ನಾವು ನಿಮ್ಮ ವಾಹಿನಿಯಲ್ಲಿ ಅದನ್ನ ನಾವು ಡೀಟೇಲ್ಸ್ ಅನ್ನ ಕೊಡ್ತೇವೆ, ನೀವು ಅದನ್ನ ಸ್ಕಿಪ್ ಅಲ್ಲಿ ಹಾಕಬಹುದು, ಅಥವಾ ನಾವು ಅದನ್ನ ಪತ್ರಿಕೆಯನ್ನ ನೀವು ತಿಳಿಸುವಂತ ಪ್ರಯತ್ನ, ನೀವು ಅದನ್ನ ಸ್ಕ್ರೀನ್ ಶಾಟ್ ಹೊಡೆದು ಜನ ಬರಬಹುದು. ಪ್ರತಿ ದಿವಸ ಸಂಜೆನೆ ಪೂಜೆ, ವಿಶೇಷ ಪೂಜೆ. ಅವತ್ತು ಆ ಪೂಜೆಗೆ ಬಂದು ಅದನ್ನ ಗಮನಿಸಿದ್ರೆ ಒಳ್ಳೇದಾಗತ್ತೆ ಅನ್ನೋದು ಗೊತ್ತಿದೆ.
ಅಂದ್ರೆ ಇವಾಗ ನೀವ್ ಹೇಳಿದ್ರಿ ಆ ಸಮಯದಲ್ಲಿ ಬಂದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರಿ. ಎಷ್ಟೋ ಜನಕ್ಕೆ ತುಂಬಾ ದೂರ ಊರದಿಂದ ಬಂದಿರ್ತಾರೆ, ಅವ್ರಿಗೆ ಹೆಂಗಪ್ಪ ಬರೋದು ಸಂಜೆ 9
9 ದಿವಸದ ವಿಚಾರ ಆಗಿರೋದ್ರಿಂದ ಏನೂ ಮಾಡ್ಲಿಕ್ಕಾಗಲ್ಲ. ಅವ್ರು ಏನಾದ್ರೂ ಒಂದು ವೆಹಿಕಲ್ ಮಾಡ್ಕೊಳ್ಳುವಂಥದ್ದು ವ್ಯವಸ್ಥೆ ಮಾಡ್ಕೊಂಡು ಬರ್ಲೇಬೇಕಾಗತ್ತೆ. ಯಾಕಂದ್ರೆ ಕೆಲವೊಂದು ವಿಚಾರ ಬೆಟ್ಟ ಹತ್ಲಿಕ್ಕೆ ಶಕ್ತಿ ಇರಲ್ಲ ಅಂದಾಗ ಬೆಟ್ಟದ ಬುಡದಲ್ಲಿ ಕೈ ಮುಗಿಬೇಕಾಗತ್ತೆ. ಕೆಲವರು ಬೆಟ್ಟದಲ್ಲಿರೋ ಭಗವಂತ ನೋಡ್ಲೇಬೇಕು ಅಂದಾಗ ಬೆಟ್ಟಕ್ಕೆ ಹತ್ತುವ ವೆಹಿಕಲ್ ಇರೋದಿಲ್ಲ. ನಮಗ್ ಶಕ್ತಿ ಇರುತ್ತೆ, ಆ ಶಕ್ತಿಯ ತೀರ್ಮಾನದಲ್ಲಿ ನಾವು ಹತ್ತಬೇಕಾಗತ್ತೆ. ಹಾಗೆ ಇದು ಸಂಜೆ 7:30 ಆರತಿ, ಅದು ಸಾಂಪ್ರದಾಯಿಕ ಅವತ್ತಿನಿಂದ ಬಂದಿರತಕ್ಕದ್ದು. ಆ ಷೋಡಶೋಪಚಾರ ಮಂಗಳ ದ್ರವ್ಯ ಸಮೇತವಾಗಿ ಮಂಗಳ ವಾದ್ಯಗಳ ಸಮೇತದಲ್ಲಿ ಆಗುವ ಲಲಿತಾ ಸಹಸ್ರನಾಮ ಪೂಜೆ, ಆ ವಾರ್ಷಿಕೋತ್ಸವ ಸಮಾರಂಭ ಪ್ರತಿ 9 ದಿವಸ ತರ ತರ ಆಗುವ ಪ್ರತಿ ಒಂದು ದಿವಸದ ವಿಶೇಷ ಇನ್ನೊಂದು ದಿವಸ ಇರೋದಿಲ್ಲ. ಒಂದು ರತ್ನ ಧರಿಸಿದ್ರೆ ಅವತ್ತಿನ ವಿಶೇಷ, ಅವತ್ತಿನ ದುಃಖ ಏನ್ ಅರಿಯುತ್ತೆ, ಆ ರತ್ನದಿಂದ ಏನು ಯೂಸಬಲ್, ಏನು ಅನುಕೂಲ ಆಗುತ್ತೆ ಅನ್ನೋದನ್ನ ನಿಮ್ಗೆ ಹೇಳ್ತೇನೆ. ನೀವು ಅದು ಜನಗಳಿಗೆ ತಿಳಿಸಬಹುದು. ಅದರಿಂದ ಅದೇ ಅನುಗ್ರಹ ಇರೋದ್ರಿಂದ ತಾವು ಅದನ್ನ ಅನುಕೂಲ ಪಡ್ಕೊಳ್ಬೇಕು ಅನ್ನೋದು ಈ ವಾಹಿನಿ ಪ್ರಕಾರ ಜನಕ್ಕೆ ತಿಳಿಸುವ. ನವರಾತ್ರಿ ನೈಟ್ ಮಾಡ್ಬೇಕು ಅನ್ನುವ ಶಬ್ದ ಇಲ್ಲ, ಆದ್ರೆ ಶರನ್ನವರಾತ್ರಿ ರಾತ್ರಿ ಅರ್ಥ ಆಯ್ತಾ? 9 ರಾತ್ರಿ ಆರಾಧನೆಯನ್ನ ಮಾಡಬೇಕು. ಅದಕ್ಕೆ ನವರಾತ್ರಿ ಆರಾಧನೆಯನ್ನ ವಿರುದ್ಧವಾಗಿ ಮಾಡುವಂತ ಪ್ರಯತ್ನವನ್ನ ಮಾಡೋದಿಲ್ಲ.
ಅಂದ್ರೆ ಇನ್ನ ಮುಖ್ಯವಾಗಿ ಅಂದ್ರೆ ಈ ನವರಾತ್ರಿಯಲ್ಲಿ ಒಂದಷ್ಟು ಸಿದ್ಧಿ ಪಡ್ಕೋಬಹುದು ಅಂತ ಈ ಪೂಜೆ ಕಾರ್ಯಗಳು ನಡೀತಾ ಇದೆ ಕ್ಷೇತ್ರದಲ್ಲಿ.
ಕಡ್ಡಾಯ. ಹೌದು.
ಏನು ಸಂಕಲ್ಪ ಇಟ್ಕೊಂಡ್ ಬಂದ್ರು ಆಗುತ್ತೆ ಅನ್ನೋದು.
ಪ್ರತಿ ಸಂಕಲ್ಪದ ಹಿಂದೆ ನಾನು ಮೊದಲೇ ತಿಳಿಸಿದಂತೆ ಅವತ್ತಿನ ರತ್ನ ಏನ್ ಧರಿಸಿರ್ತೇವೆ, ಅವತ್ತಿನ ರತ್ನ ಧರಿಸಿದಂತೆ ಅವತ್ತಿನ ಸಮಸ್ಯೆ ಏನಕ್ಕಾಗಿ ಅದು ಯೂಸಬಲ್ ಆಗ್ತದೆ ಅಂತ. ಅಂದ್ರೆ ನಾವು ಜ್ವರದ ಮಾತ್ರೆಯನ್ನು ನುಂಗಿದ್ರೆ ಜ್ವರಕ್ಕೆ, ತಲೆನೋವು ಮಾತ್ರೆ ನುಂಗಿದ್ರೆ ತಲೆನೋವು, ಶುಗರ್ ಮಾತ್ರೆ ನುಂಗಿದ್ರೆ ಶುಗರ್ಗೇನು, ಅದು ಮೆಡಿಕಲ್ ಇರಬಹುದು. ಆ ಮೆಡಿಕಲ್ ಅನ್ನೋದು ಒಂದು ಶಬ್ದ, ಆದ್ರೆ ಅದ್ರೊಳಗಿರುವಂತ ಮಾತ್ರೆಗಳ ವಿಚಾರಗಳು ಬೇರೆ. ಹಾಗೆ ಏನಪ್ಪ ಗುರುಗಳು ಯಾವಾಗ್ಲೇ ಹೇಳಿದ್ರೆ ಏನಾದ್ರು ಒಂದು ವಿಚಾರ ಹೇಳ್ಬಿಡ್ತಾರೆ ಅನ್ನೋದು ನಿಮ್ಮ ಜನಗಳಿಗೆ ವಿಚಾರ ಇರ್ಬೋದು. ಓ ಸತಿಯ ಸಮೇತ ಅಂದ್ರೆ ನೇರವಾಗಿ ಜನಕ್ಕೆ ಅರ್ಥ ಆಗ್ಲಿ ಅಂತ ಹೇಳಿದ್ದೇನೆ. ಮಾತ್ರೆಯನ್ನ ಉದಾಹರಣೆಯಾಗಿ ಇಟ್ಕೊಂಡು ಪ್ರತಿ ಮಾತ್ರೆ ಒಂದೊಂದು ಮಾತ್ರೆ ಒಂದೊಂದ ರೋಗವನ್ನ ನಿವಾರಣೆ ಮಾಡುವಂತ ಶಕ್ತಿ ಹೇಗಿರುತ್ತೋ ಹಾಗೆ ಆ ರತ್ನಗಳು ಅವತ್ತಿನ ದಿವಸದ ನಕ್ಷತ್ರಗಳು ನಮ್ಮನ್ನ ಅವತ್ತಿನ ಆ ಸಮಸ್ಯೆಗಳನ್ನ ಮಾತ್ರ ಸರಿಪಡಿಸುತ್ತೆ. ಅದನ್ನ ಮಾತ್ರ ತಾವು ಸರಿಪಡಿಸ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಬಹುದು.
ಅಂದ್ರೆ ಈ ನವರಾತ್ರಿಲಿ ಅವ್ರಿಗೆ ಅವ್ರು ಬಂದಿದ್ದೇ ಆದ್ರೆ ಅವ್ರ ಕೆಲ್ಸಗಳೆಲ್ಲ ಆಗುತ್ತೆ.
ಅದನ್ನ ಮುಂದಿನ ದಿನಗಳಲ್ಲಿ ಅವರು ನಿಮ್ಮ ವಾಹಿನಿಯ ಕಾಮೆಂಟ್ಸ್ ಗಳಲ್ಲಿ ತಾವು ಅದನ್ನ ಗಮನಿಸಬಹುದು. ಮತ್ತೆ ಅವರೇ ನಮ್ಮ ಸನ್ನಿಧಾನದಲ್ಲಿ ಶರನ್ನವರಾತ್ರಿಯ ನಂತರದಲ್ಲಿ ಬಂದಾಗ ನೀವು ನೇರವಾಗಿ ಅವರನ್ನ ಭೇಟಿ ಮಾಡಿ ವಿಚಾರ ಪರಿಹಾರ ಆಗಿರುವುದನ್ನ ತಾವು ಕಾಣಬಹುದು.
ಗುರುಗಳೇ, ಮುಖ್ಯವಾಗಿ ಇವಾಗ ಬರ್ತಾರೆ ಭಕ್ತಾದಿಗಳು, ಬರ್ಬೇಕು ಅಂತ ಕ್ಷೇತ್ರಕ್ಕೆ ಅನ್ಕೊಂಡಿರ್ತಾರೆ.
ಹೌದು. ಹೌದು.
ಅವರು ಏನಾದ್ರೂ ಪೂಜೆಗೆ ಏನಾದ್ರು ಐಟಮ್ ತರ್ಬೇಕಾ, ಇಲ್ಲ ಅಂತಂದ್ರೆ ಹಾಗೆ ಬರ್ಬೋದಾ?
ಅಂದ್ರೆ ಅಮ್ಮನವರ ಸನ್ನಿಧಾನಕ್ಕೆ ಬರಬೇಕಾದ್ರೆ ಫಸ್ಟ್ ಮಡಿಯಿಂದ ಬರಬೇಕು, ಶುಭ್ರ ವಸ್ತ್ರವನ್ನ ಧರಿಸಿ ಬರಬೇಕು. ಎಲ್ಲರೂ ಸೀರೆ ಪಂಚಶಲ್ಯದಿಂದಲೇ ಸನ್ನಿಧಾನಕ್ಕೆ ಬರಬೇಕು ಆ ನವರಾತ್ರಿಯಲ್ಲಿ ಮಾತ್ರ. ಚಿಕ್ಕ ಮಕ್ಕಳು ಬರ್ತಾರೆ ಅಂದ್ರೂ ಸಮೇತ ಯಾವುದೇ ರೀತಿಯ ಶುದ್ಧವಾದ ವಸ್ತ್ರವನ್ನ ಹಾಕೊಂಡು ಸನ್ನಿಧಾನಕ್ಕೆ ಹೋಗ್ತಾ ಇದ್ದೇವೆ ಅನ್ನುವಂತಹ ಮನಃಪೂರ್ವಕವಾದ ಭಕ್ತಿ ಬರಬೇಕು.
ಇದು ಯಾಕೆ ಅಂತ ಪ್ರಶ್ನೆ ಹುಟ್ಟುತ್ತೆ.
ಅಂದ್ರೆ ನಾವು ನಮ್ಮ ಮನೆಯಲ್ಲಿ ಯಾವುದೋ ಒಂದು ಗೃಹ ಪ್ರವೇಶ ಮಾಡ್ತೇವೆ, ಒಂದು ಹಿರಿಯರ ಕೆಲಸ ಅಥವಾ ಯಾವುದೋ ಒಂದು ಕಾರ್ಯ ಮಾಡ್ತೇವೆ ಅಂದ್ರೆ ಜನ ಬರ್ತಾರೆ ಅನ್ನೋಕ್ಕಿಂತ ನಾವ್ ಹೇಗ್ ಚೆನ್ನಾಗಿ ಕಾಣಬೇಕು ಅನ್ನೋದು ಒಂದು ತೀರ್ಮಾನ. ಆ ಪ್ರಕಾರ ಅವತ್ತು ಸೆನ್ಸ್ ನಮ್ಗೇನ್ ಅನ್ಸುತ್ತೆ, ನಾವು ಹೇಗ್ ಕಾಣ್ಬೇಕು, ಎಲ್ಲರೂ ಬರ್ತಿದ್ದಾರೆ ಅತಿಥಿಗಳ ಮಧ್ಯೆ ನಾವು ಚೆನ್ನಾಗಿರ್ಬೇಕು ಅಂದ್ರೆ ನಿಮ್ಮ ಒಬ್ಬ ಅತಿಥಿಗಳಿಗೆ ನೀವು ಚೆನ್ನಾಗಿ ಕಾಣಬೇಕು ಅನ್ನೋ ಹಾಗಿರುತ್ತೆ. ಅಂದ್ಮೇಲೆ ಒಂದು ಕ್ಷೇತ್ರದ ಅಧಿದೇವತೆಗೆ ನೀವಿನ್ನು ವಿಶೇಷವಾಗಿ ಕಾಣಬೇಕು.
ಇನ್ನು ಕಾಣ್ಬೇಕು.
ಅದಕ್ಕಾಗಿ ವಿಶೇಷವಾದಂತ ಬಟ್ಟೆಯನ್ನೇ ಹಾಕೊಂಡು ಬರಬೇಕು, ಶುಭ್ರವಾಗಿ. ಅದು ಹೊಸದಾಗ್ಲಿ ಅಂತ ಅಲ್ಲ, ಶುಭ್ರವಾಗಿರುವಂತ ಬಟ್ಟೆವನ್ನ
ಅಂದ್ರೆ ನಮ್ಮ ಹಿಂದೂ ಸಂಪ್ರದಾಯ ತರ ಬರ್ಬೇಕಾ?
ಸಂಪ್ರದಾಯ ಪ್ರಕಾರ ಹಾಕೊಂಡು ಬರಬೇಕು. ಬರ್ಬೇಕಾದ್ರೆ ತುಪ್ಪವನ್ನ ಕಡ್ಡಾಯ, ತುಪ್ಪದ ದೀಪ ಬಿಟ್ಟರೆ ಬೇರೆ ದೀಪವನ್ನ ಹಚ್ಚೋದಿಲ್ಲ, ತುಪ್ಪವನ್ನ ತರಬೇಕಾಗತ್ತೆ. ಮತ್ತೆ ಅವತ್ತಿನ ದಿವಸ ನೀವು ಬರುವವರು ಯಾವ ಕಷ್ಟ ಇರುತ್ತೆ ಮೊದಲೇ ನಿಮಗೆ ತಿಳಿಸಿರ್ತೇವೆ, ಅದನ್ನ ನೋಡ್ಕೊಂಡು ಫಾಲೋ ಅಪ್ ಅಲ್ಲಿ ಬರಬೇಕಾಗತ್ತೆ. ಇವತ್ತು ಬಂದಿದೀವಿ ಅದನ್ನ ವಿಚಾರ ಮಾಡಿ ಗುರುಗಳೇ, ಅದು ಮಾಡೋದಿಲ್ಲ. ಅವತ್ತಿನ ಸಮಯ ಅವತ್ತು ಏನಕ್ಕಾಗಿ ಯಾವ ರತ್ನವನ್ನ ದೇವಿಗೆ ಧರಿಸಿರ್ತೇವೆ ಅದರ ಪಾರಾಯಣ, ಅದಕ್ಕೆ ಬೇಕಾದಂತ ಸಂಕಲ್ಪ, ಅದಕ್ಕೆ ಬೇಕಾದ ಪರಿಹಾರವನ್ನೇ ಮಾಡ್ತೇವೆ. ಬಿಟ್ರೆ ಅನದರ್ ವಿಚಾರವನ್ನ ಇಲ್ಲಿ ಪ್ರಶ್ನೆ ಮಾಡುವಂಗಿಲ್ಲ. ಕಾರಣ ಎಲ್ಲರೂ ಈ ವಾಹಿನಿಯನ್ನ ನೋಡಿ ತುಂಬಾ ಖುಷಿ ಪಟ್ಟಿರುವವರಿದ್ದಾರೆ. ನಮ್ಗೆ ಫೋನ್ ಮಾಡಿ ನಿಮ್ಮಿಂದ ಆ ವಾಹಿನಿಯಿಂದ ನಮಗೆ ತುಂಬಾ ಖುಷಿ ಆಗಿದೆ, ನಮಗೂ ಯೂಸಬಲ್ ಆಗಿದೆ, ನಮಗೆ ಒಳ್ಳೇದ ದಾರಿ ತೋರಿಸಿದ್ದೀರಿ ಅನ್ನೋ ವಿಚಾರ, ಬರ್ಲಿಕ್ಕೆ ಒಳ್ಳೇದ ದಾರಿಯನ್ನ ತೋರಿಸುವಂತದ್ದು V1 Kannada ಮಾಡಿದೆ ಅನ್ನೋ ವಿಚಾರವೂ ಸಮೇತ ನಮ್ಗೆ ತುಂಬಾ ಜನ ಫೋನ್ ಮಾಡಿ ಹೇಳಿದ್ದಾರೆ. ಆ ಪ್ರಕಾರ ನಾನು V1 ಅವರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಯನ್ನ ತಿಳಿಸ್ತಾ, ಯಾರೇ ಬಂದ್ರು ಆ ಶರನ್ನವರಾತ್ರಿಯಲ್ಲಿ ಫೋನ್ ಮಾಡಿ ಬರುವ ಹಾಗಿಲ್ಲ. ಅವತ್ತಿನ ಸಮಸ್ಯೆಯನ್ನ ನೋಡಿಕೊಂಡು ಯಾವ ಸಮಸ್ಯೆಗೆ ಯಾವ ರತ್ನವನ್ನ ಧರಿಸಿರ್ತೇವೆ ಅದಕ್ಕೆ ನೇರವಾಗಿ ತುಪ್ಪ ಸಮೇತವಾಗಿ ಶುಭ್ರವಾದ ಬಟ್ಟೆ ತಗೊಂಡು ಹಾಕೊಂಡು ಹಣ್ಣು ಕಾಯಿ ಪೂಜೆ ಸಾಮಗ್ರಿ ತಗೊಂಡು ಸೀದಾ ಬಂದ್ಬಿಡೋದು. ಇಲ್ಲಿ ನಾವು ಪೂಜೆ ಮಾಡಿ ಅವ್ರಿಗೆ ಅಗತ್ಯ ಇದ್ರೆ ಅವತ್ತು ಆ ರತ್ನವನ್ನ, ದೇವಿಯ ರತ್ನವನ್ನ ಅವರಿಗೆ ಅಗತ್ಯ ಇದ್ರೆ ಅವರಿಗೆ ಮನಃಪೂರ್ವಕವಾಗಿ ದೇವಿಯ ಒಪ್ಪಿಗೆ ಇದ್ರೆ ನೀಡುವಂತ ಕೆಲಸ. ನೀವು ಧರಿಸುವುದು ಒಂದು ರತ್ನ, 100 ಜನ ಬರ್ತಾರೆ, 1000 ಜನ ಬರ್ತಾರೆ, ಯಾರಿಗೂ ಕೊಡ್ತೀರಿ? ಅದು ಅದೃಷ್ಟದ ವಿಚಾರಕ್ಕೆ ಬಿಟ್ಟದ್ದು.
ಅದ್ ಯಾರಿಗ್ ಸೇರ್ಬೇಕು ಅವ್ರಿಗೆ ಸೇರುತ್ತೆ.
ಅದು ದುಡ್ಡು ಕೊಟ್ರೆ ಕೊಡುವಂತದ್ದಲ್ಲ, ಅಥವಾ ಬಡವರು ಅಂತ ನೋಡದೆ ಹಿಂದಕ್ಕೆ ಜಗ್ಗೋದು, ಶ್ರೀಮಂತರು ಅಂತ ಕೊಡೋದು ಅದಲ್ಲ. ಯಾರಿಗೆ ಸಂಕಲ್ಪ ಇರುತ್ತೋ, ಯಾರ ಮಹಾಮಾತೆಯ ಪ್ರೀತಿ ಇರುತ್ತೋ ಅವರ ಕೈಗೆ ಸೇರ್ಬಿಟ್ಟು ನಾವು ಹೂವಿನಲ್ಲಿ ಬೆರೆಸ್ಬಿಡ್ತೇವೆ. ಯಾರಿಗೆ ಹೂವಿನಲ್ಲಿ ಹೊರಟೋಗುತ್ತೋ ಗೊತ್ತಿಲ್ಲ, ಅದು ಅವರಿಗೆ ಸಂಕಲ್ಪವಾಗಿ ಹೊರಟೋಗುತ್ತೆ. ಅಂದ್ರೆ ಅವತ್ತಿನ ಕಷ್ಟಕ್ಕೆ ಅವರೇ ಬಂದಿರ್ಬೇಕು, ಅವ್ರು ಯಾರಿಗೆ ಅನುಗ್ರಹ ಇರೋದು ಆ ಹೂವಿನಲ್ಲಿ ಆ ಪ್ರಸಾದ ಹೊರಟೋಗುತ್ತೆ. ಅದು ಮಹಾಮಾತೆಯ ಕೃಪೆ ಅಂತ ಹೇಳ್ಬೇಕಾಗುತ್ತೆ.
ಅಂದ್ರೆ
ಇಷ್ಟನ್ನ ರೀತಿಯಲ್ಲಿ ನಿಮ್ಮ ವಾಹಿನಿಯಲ್ಲಿ ಯಾವುದೇ ಫೋನ್ ಮಾಡಿ ಶರನ್ನವರಾತ್ರಿಯಲ್ಲಿ ಬರಬಾರ್ದು, ನೇರವಾಗಿ ತಿಳ್ಕೊಂಡೇ ಬರ್ಬೇಕು. ಯಾಕಂದ್ರೆ ಅವತ್ತಿನ ಕಾರ್ಯಕ್ರಮಗಳ ಅವಘಡ ಇರೋದ್ರಿಂದ ಬಿಸಿಯಿಂದ ತಾವು ಫೋನ್ ಎತ್ತಲಿಕ್ಕೆ ಆಗೋದಿಲ್ಲ.
ಬ್ಯುಸಿಯಿಂದ ಫೋನ್ ತೆಗೆಯೋದಿಕ್ಕಾಗಲ್ಲ.
ಮತ್ತೆ ಯಾವುದೇ ವಿಚಾರ ಬರ್ಬೇಕಾದ್ರೂ ಫೋನ್ ಮಾಡೇ ಬರ್ಬೇಕು. ಅಮ್ಮನವ್ರ ಉತ್ಸವ ಮೂರ್ತಿ ಇರೋದಿಲ್ಲ ಅಂತ ಒತ್ತಿ ಒತ್ತಿ ಹೇಳಿದ್ದೇನೆ. ನಿತ್ಯ ಪೂಜೆ ಇರುತ್ತೆ ಸೋಮವಾರ ದಿವಸ ಬಿಟ್ಟು. ಇನ್ನು ಯಾವತ್ತೇ ಬಂದ್ರು ಸಿಗ್ತೇವೆ, ಅದೇ ಫೋನ್ ಮಾಡೇ ಬರಬೇಕು. ಅದು ಕಡ್ಡಾಯವಾಗಿ ನಿಮ್ಮ ವಾಹಿನಿ ಮುಖೇನ ಜನ ಕೇಳುವ ಪ್ರಯತ್ನ ಮಾಡಿ
ನವರಾತ್ರಿಗೆಲ್ಲ ಮಿಕ್ಕಿ ಟೈಮಲ್ಲಿ ಫೋನ್ ಮಾಡಿ ಬನ್ನಿ.
ಬನ್ನಿ.
ಗುರುಗಳೇ, ಇವಾಗ ಹೇಳಿದ್ರಿ ನೀವು ನವರಾತ್ರಿಗೆ ಬರ್ಬೇಕು, 9 ದಿವಸ ಕಡ್ಡಾಯವಾಗಿ ಬರ್ಬೇಕು ಅಂತ.
ಹೌದು,
ಇವಾಗ ಎಷ್ಟೋ ಜನಕ್ಕೆ ಇರುತ್ತೆ. ಇವಾಗ ನೀವದೇನು ಹೇಳಿದ್ರಿ, ಸಿಗುತ್ತೆ ಅದು ಓದಲ್ಲಿ ಯಾರ್ ಪ್ರಸಾದ ಹೋಗ್ಬೇಕು ಅವ್ರಿಗೆ ಹೋಗುತ್ತೆ ಅಂತ. ಅವ್ರಿಗೆ ಹೋಗಿದ ತಕ್ಷಣ ಮತ್ತೆ ಅವ್ರು ಬರ್ಬೇಕಾ ಇಲ್ಲ ಅಲ್ಲಿಗೆ ಸ್ಟಾಪ್ ಆಗ್ಬೇಕಾ?
ಎಂತ ಇಲ್ಲ, ಯಾರಿಗೆ ಅದೃಷ್ಟ ಇರುತ್ತೆ ಅವರಿಗೆ ಅವತ್ತಿನ ರತ್ನ ಅವತ್ತಿನ ನಾವು ದೇವಿ ಮೇಲೆ ಧರಿಸಿದ್ದು ಅವರಿಗೆ ಹೊರಟೋಗುತ್ತೆ. ಅದನ್ನ ಅವರು ನವಧಾನ್ಯದಲ್ಲಿ ಇಡಬೇಕು. ಗಾಜಿನ ಲೋಟದಲ್ಲಿ ಅಥವಾ ಗಾಜಿನ ಬಾಕ್ಸ್ ಅಲ್ಲಿ ನವಧಾನ್ಯ ನಾವು ಸಿಕ್ಕಂತ ಮೌಲ್ಯವಾದ ರತ್ನವನ್ನ ಅದ್ರಲ್ಲಿ ಹಾಕಿ ಕುಬೇರ ಮೂಲೆಯಲ್ಲಿ ಶುದ್ಧವಾದಂತ ಸ್ಥಳದಲ್ಲಿಟ್ಟು ತುಪ್ಪದ ದೀಪವನ್ನ ಶರನ್ನವರಾತ್ರಿ ಮುಗಿಯೋ ತನಕ ಪೂಜೆ ಮಾಡ್ಬೇಕು. ನಂತರ ಒಂದು ಉಂಗುರನೋ ಒಂದು ಡಾಲರು ಮಾಡಿಸಿ ಧರಿಸ್ಕೊಳ್ಬೇಕು. ದೇವಿ ಕೊಟ್ಟ ವರವನ್ನ ಎಂದೂ ಕಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಬಾರ್ದು. ಅವ್ರಿಗೆ ಆ ದೇವಿಯ ಅನುಗ್ರಹವಾಗಿ ಆ ರೂಪದಲ್ಲಿ ಅವರಿಗೆ ಕಾರುಣ್ಯ ಆಗುತ್ತಿರುತ್ತೆ
ಅವ್ರ ಸಂಕಲ್ಪ ಎಲ್ಲ ಈಡೇರಿಸ್ತಾನೆ ಇರ್ತಾಳೆ ತಾಯಿ.
ಯಾವಾಗ್ಲೂ. ಅಂದ್ರೆ ನಾವು ಒಂದು ಸತಿ ಬಾವಿ ಕಟ್ಟಿದ್ರೆ ನೀರು ಸದಾ ಇರ್ತದೆ. ಒಂದು ಕೆರೆ ಕಟ್ಟಿ ನೋಡು, ಒಂದು ಬಾವಿ ಕಟ್ಟಿ ನೋಡು ಅಂತ ಹಿಂದೆ ಮಹಾನೀಯರು ಮಾಡಿರುವಂತದ್ದಿದೆ. ಹಾಗೆ ಯಾಕೆ ಕೆರೆ ಕಟ್ಟಿದ್ರು? ಜನರಿಗೆ ಯೂಸ್ ಆಗ್ಲಿ, ಅನ್ನ ಆಹಾರದ ಮಧ್ಯದಲ್ಲಿ ಈ ಬಡತನಕ್ಕೆ ಒಂದು ಅನುಕೂಲ. ಅವಾಗ ಬೋರ್ವೆಲ್ ಇದ್ದಿದ್ದಿಲ್ಲ, ಏನಿದ್ರು ಕೆರೆ ಬಾವಿಗಳನ್ನ ಆಶ್ರಯ ಮಾಡಬೇಕಾಗಿತ್ತು.
ಕೆರೆ ಬಾವಿ.
ಹಾಗೆ ಈಗೆಲ್ಲ ಬೋರ್ವೆಲ್ ಎಲ್ಲ ಬಂದಿದೆ. ಆ ವಿಚಾರ ಗಮನ ಆದ್ರೂ ಹಳೆಯದನ್ನ ಮರೆತಂತಹ ಕಾಲ ಆಗ್ಲಿ ಜನರಲ್ಲಿ ಇದ್ದಿಲ್ಲ. ಅದಕ್ಕಾಗಿ ಈ ಅದು ಹೇಗೋ ಹಾಗೆ ಇದು ಯೂಸಬಲ್. ಒಂದು ಸತಿ ಮಾಡಿದ ಪ್ರಯತ್ನ ಅದು ಶಾಶ್ವತವಾದಂತ ಪರಿಹಾರವಾಗಿ ಅವರಿಗೆ ಸಿಕ್ಕಂತ ವರ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ.
ಮತ್ತೆ ಇನ್ನೊಂದ್ ಹೇಳಿದ್ರಿ ನೀವು, ಸಂಕಲ್ಪ ಮಾಡ್ಕೊಂಡು ಬರ್ಬೇಕು ಮನೇಲಿ ಅಂತ ಹೇಳಿದ್ರಿ.
ಹೌದು ಹೌದು.
ಇವಾಗ ಸಂಕಲ್ಪ ಅಂದಿದ ತಕ್ಷಣ ಇವಾಗ ಸಂಕಲ್ಪ ಹೇಳ್ಬಿಟ್ರು ಅದು ಯಾವ ತರ ಮಾಡ್ಬೇಕು ಅಂತ ಹೇಳಿಲ್ಲ ಅನ್ನೋ ಒಂದು ಪ್ರಶ್ನೆ ಹುಟ್ಟುತ್ತೆ.
ಹೌದು. ಈಗ ಒಂದು ವಿಳ್ಳೆ ಅಡಿಕೆ ಒಂದು ತಾಂಬೂಲವನ್ನ ಕೊಟ್ಟು ಒಂದು ಕಾರ್ಯಕ್ರಮಕ್ಕೆ ಕರೆಯುವುದು, ಅತಿಥಿಗಳಾಗಿ ಬನ್ನಿ ಅಂತ ದೊಡ್ಡ ಸಂಸ್ಕಾರವಂತರ ವಿಷಯ.
ಹ್ಮ್ ಹ್ಮ್
ಅಥವಾ ಯಾರು ವೇದ ಪಠನೆ ಮಾಡುವಂತವರಿಗೆ, ದೊಡ್ಡ ದೊಡ್ಡ ಹರಗುರು ಚರಮೂರ್ತಿಗಳಿಗೆ ಒಂದು ವಿಳ್ಳೆಯನ್ನ ಪಂಚಪಾಲ ತಾಂಬೂಲ ಇಲ್ಲದಿದ್ರು ವಿಳ್ಳೆ ಅಡಿಕೆಯ ಸಮೇತವಾಗಿ ಒಂದು ತಾಂಬೂಲವನ್ನ ಕೊಟ್ಟು ತೆಂಗಿನಕಾಯಿ ಕೊಟ್ಟು ಕರೆಯುವಂಥದ್ದು ಇರುತ್ತೆ.
ಹ್ಮ್ ಹ್ಮ್
ಇಲ್ಲಿ ದಕ್ಷಿಣೆ ಎನ್ನುವ ಶಬ್ದ ಪಕ್ಕಕ್ಕಿಟ್ಟು ವಿಳ್ಳೆ ಅಡಿಕೆ ಮತ್ತು 1 ರೂಪಾಯಿ ಅಥವಾ 5 ರೂಪಾಯಿ ಕಾಣಿಕೆಯನ್ನ ಅವರ ಕುಲದೇವರಲ್ಲಿ ಇಟ್ಟು ಸಂಕಲ್ಪ ಮಾಡಬೇಕು.
ಹ್ಮ್ ಹ್ಮ್.
ಕುಲದೇವತಾ ಆರಾಧನೆ ಇಲ್ಲದೆ ಯಾವ ದೇವರನ್ನು ಆರಾಧನೆ ಮಾಡಬಾರದು ಅನ್ನೋದು ತಮಗೆಲ್ಲ ಗೊತ್ತಿರುವ ವಿಚಾರ.
ಹಾ, ಖಂಡಿತ.
ಅದಕ್ಕೆ ಮನೆ ದೇವರು ಮತ್ತೆ ಮನಃಪೂರ್ವಕವಾಗಿರುವಂತಹ ದೈವವನ್ನ ಪ್ರಾರ್ಥಿಸಿಕೊಂಡು ಆ ಗ್ರಾಮಾದಿ ದೇವತೆಯಲ್ಲಿ ಇಂದಿನ ಎಪಿಸೋಡ್ ಅಲ್ಲಿ ತಮಗೆ ತಿಳಿಸಿದ್ದೇನೆ.
ಹ್ಮ್ ಹ್ಮ್.
ಗ್ರಾಮ ದೇವತೆ ಕುಲದೇವರ ಆರಾಧನೆ ಇಲ್ಲದೆ ಕ್ಷೇತ್ರಕ್ಕೆ ಬರಬೇಡಿ, ಯಾರು ಬಂದಿದ್ದು ಅನುಕೂಲ ಸಿಗುವುದಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್.
ಅವೆರಡರ ಒಪ್ಪಿಗೆ ಮೇಲೆ ಅಮ್ಮನವರ ಸನ್ನಿಧಾನಕ್ಕೆ ಬರಬೇಕು ಅಂತ ವಿಚಾರ ನೇರವಾಗಿ ತಿಳಿಸಿದ್ದೇನೆ. ಆ ಪ್ರಕಾರವಾಗಿ ನೀವು ಸನ್ನಿಧಾನಕ್ಕೆ ಬರಬೇಕಾದ್ರೆ ಮನೆಯಲ್ಲಿ ಒಂದು ವಿಳ್ಳೆ ಅಡಿಕೆ, ಒಂದು 2 ವಿಳ್ಳೆ, ಒಂದು ಗೋಟ್ ಅಡಿಕೆ, 5 ರೂಪಾಯಿ ಕಾಯನ್ನು, ಒಂದು ತೆಂಗಿನ ಇಟ್ಟು ಒಂದು ತುಪ್ಪದ ದೀಪ ಹಚ್ಚಿ 2 ಊದುಬತ್ತಿ ಹಚ್ಚಿ ಪ್ರಾರ್ಥಿಸಿ ನಮಸ್ಕರಿಸಿ ನಂತರ ಸನ್ನಿಧಾನಕ್ಕೆ ಬರಬೇಕು.
9 ದಿನ ಇದೇ ತರ ಪದ್ಧತಿ ಮಾಡ್ಕೊಂಡ್ ಬರ್ಬೇಕು.
9 ದಿನ ಪದ್ಧತಿ ಮಾಡೋದಲ್ಲ, ಯಾರು ಯಾವತ್ತು ಬರ್ತಾರೆ ಅವತ್ತು ಬರಬೇಕು.
ಹ್ಮ್ ಹ್ಮ್. ಹಾ ಹಾ. ಹ್ಮ್
ಅನಂತರ ಅದನ್ನ ಅವರಿಗೆ ರತ್ನ ಸಿಕ್ಕಿದ್ದಿಲ್ಲ ಅಂದ್ರೆ ಏನು ಇಲ್ಲ, ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿಕೊಂಡು ಆ ತೆಂಗಿನಕಾಯನ್ನ ಅವ್ರ ಅದೇ ಕಲಶಕ್ಕೆ, ಅವರ ಮನೆಯಲ್ಲಿರುವ ಕಲಶಕ್ಕಿಟ್ಟು ದೇವಿಯಿಂದ ನಾವು ಕುಂಕುಮಾರ್ಚನೆ ಮಾಡಿದಂತ ಪ್ರಸಾದ ಅಮ್ಮನವರಿಗೆ ಏನಿದೆ ಅದು ಅಮ್ಮ ಏನ್ ಕೊಡ್ತದೆ ಅದನ್ನ ಸ್ವೀಕಾರ ಮಾಡಿ ಆ ಕಲಶದಲ್ಲಿ ಅದನ್ನ ಹಾಕಿ ಅವರು ಆ ತೆಂಗಿನಕಾಯಲ್ಲಿ ಅವರ ಫಲವನ್ನ ಕಾಣ್ಕೊಳ್ಬಹುದು.
ಹ್ಮ್ ಹ್ಮ್.
ಗರ್ವವ ಕಳೆವಳಿವಳು ಗಂಧಿನಿ ಅಂಬಿಕೆ ದೇವಿ ಆರಾಧಿನಿ.